ಕುದುರೆ ಸಬರಲ್ಲಿ ನಾನೇ ಸರ್ದಾರನಂದು ಈ ನಾಯಕನಿಗೆ ಸವಾಲು ಹಾಕಿದ ನಿನ್ನ ಗಂಡ ನಡು ದಾರಿಯಲ್ಲಿ ಯಮನ ಅತಿಥಿ ಗಾಯತ್ರಿ. ಗಂಡನ ಕಳೆದುಕೊಂಡು 20 ವರ್ಷವಾದರು ಇನ್ನು ನೀನು ಈ ಸಮಾಜದ ಎದುರಿಗೆ ಮುತ್ತೈದೆ.
ಮುತ್ತೈದೆಯಾಗಿ ಸೋಗು ಹಾಕಿಕೊಂಡು ಅಂತ ತಿರುಗುವ ಈ ನಿನ್ನ ಮುತ್ತೈದ ಪಟ್ಟಕ್ಕೆ ನಾನು ಚಟ್ಟ ಕಟ್ಟಿ ಅಣು ಅಣುವಾಗಿ ಉಂಡು ಸವಿಯ ಆ ನಿನ್ನ ದೇಹದ ಸುಖವನ್ನು ಗಾಯತ್ರಿ. ಈ ವೀರಾದಿ ವೀರಪ್ಪ ನಾಯಕ ಹೇಳಿದಾಗ ತಲೆ ದೂಗಿ ನಡೆದರೆ ಈ ವೀರಪ್ಪ ನಾಯಕನ ಅಧಿಕಾರದಲ್ಲಿ 4 ದಿನ ಸ್ಥಾನ. ಬಟ್ ಈ ವೀರನಿಗೆ ವೀರಾವೇಶ ತೋರಿಸಲಿಕ್ಕೆ ಬಂದರೆ ಯಮನ ಹತ್ತಿರ ನಿನ್ನ ಪ್ರಯಾಣ. ಭದ್ರ ಭದ್ರನಾಯಕ,
ಹೇಳಿ ಯಜಮಾನ್ರಿ.
ನಿನ್ನ ನೀವು ಊರಲ್ಲಿ ದೇವರ ದುಡ್ಡನ್ನು ಇಸಿದುಕೊಂಡು ಬರಲಿಕ್ಕೆ ಹೋದ ನೀವು ಎಷ್ಟು ಹಣವನ್ನು ಇಸಿದುಕೊಂಡು ಬಂದಿದ್ದರೆ?
ಅದನ್ನು ಏನಂತ ಹೇಳಲಿ ಯಜಮಾನ್ರೆ ನಾನು?
ಯಾಕೆ?
ಆ ಸೋಮಶೇಖರನ ಮನೆಗೆ ಹೋಗಿ ದೇವರ ದುಡ್ಡನ್ನು ಇಸಿದುಕೊಳ್ಳುವಾಗ ಅವನ ಅಯ್ಯ ಬಂದು.
ಅಯ್ಯ ಭದ್ರ, ಯಾರವನು? ಅವನ ಅಳಿಯ?
ಅವನೇ ಯಜಮಾನ್ರೆ, ಆ ಗಾಯತ್ರಿಯ ಮಗ ಮೈಲಾರ.
ಮೈಲಾರ? ಗಾಯತ್ರಿ ಮಗ ಮೈಲಾರ? ಲೇ ಮೈಲಾರ, ಹಿಂದೆ ನಿಮ್ಮ ತಂದೆ ಒಂದೇ ಒಂದು ವರ್ಷ ಕುದರಿಸವರಿಗೆ ಹೆಸರನ್ನಂದಿಸಿದ್ದಕ್ಕೆ ಇನ್ನು 3 ದಿನ ಉತ್ಸವ ಮುಂದೆ ಇರುವುದರೊಳಗಾಗಿ ಮರಣ ಹೊಂದಿ ಮಣ್ಣು ಸೇರಿದ. ಇನ್ನು ನೀನ್ಯಾವನ ಈ ವೀರಪ್ಪ ನಾಯಕನ ಏಯ್! ಶೆಟ್ಟಿ, ಲೇ ಶೆಟ್ಟಿ,
ಒದಿದ್ರಿ ಅಪ್ಪ.
ಹೇ ಶೆಟ್ಟಿ,
ಯಪ್ಪ ಯಜಮಾನ್ರ, ನಿಮ್ಮ ಮಾತು ನಂದು ಗಟ್ಟಿಲ್ರಿ ಅದೇ ಬೇಕ ನೀವ ನೋಡ್ರಿ.
ಲೇ ಶೆಟ್ಟಿ,
ಬಂತನ್ರಿ ಅಪ್ಪ ಪ್ರೇ ಟೈಮ. ಇನ್ನ 4-5 ತಿಂಗಳದಾಗ ಆ ಮನಿ ಎಲ್ಲ ಮುಂದ ಅರಮನೆಗೆ ಆಮಲ ಪೂಜಾರಿ ಲವ್ ಮಾಡಿದ್ಯಾ?
ಯಾವ ಪ್ರಳಯ ಮಗನೇ?
ಅಲ್ರಿ ದನ್ಯಾರ, ನಾನು ಸಳ ಬಿಟ್ಟು ಬಿಟ್ಟೆ ನೋಡಿದೆ, ನನ್ನ ಮ್ಯಾಗನ ಗುಮ್ಮಸ್ ಬರ್ತಾನಿವ. ಅಲ್ರಿ, ರಾತ್ರಿ 9:30ಗೆ ಟಿವಿ ಒಳಗ್ ಹಾಕ್ತಾರಲ್ರಿ ಪ್ರಯಾಣ ಟೈಮ್ ಅಂತ ಭಯಂಕರ ತೋರಿಸ್ತಾರಲ್ರಿ, ನೋಡ್ರಿ ಇಲ್ಲ?
ಲೇ ಶೆಟ್ಟಿ, ಹಾಳು ಪುರಾಣವನ್ನು ಹೇಳಲು ಬರಬೇಡ ಈ ವೀರಾದಿ ವೀರಪ್ಪ ನಾಯಕನ ಮುಂದೆ.
ಅಲ್ಲೋ ಯಪ್ಪ ಪುಣ್ಯಾತ್ಮ, ನಾನ್ಯಾಕ ಆ ಪುರಾಣ ಹೇಳಕ್ ಹೋಲಿ? ನಿಮ್ಮಾಳಿ, ನಿಮ್ಮ ಪ್ರಾಣಿ, ನಿಮ್ಮವ್ರಾಣಿ, ನಿಮ್ ಎದ್ದು ಬಿದ್ದವ್ರು ಹಾನಿ ಮಾಡಿ ಹೇಳ್ತೀನಿ ಕರೆನ. 22ನೇ ತಾರೀಕು 8ನೇ ತಿಂಗಳ 2016ನೇ ಇಸ್ವಿಗೆ ರಾತ್ರಿ 12ಕ್ಕ ಮುಕ್ಕುಳಿ ಮುಚ್ಕೊಂಡು ಬಾಯಿ ಯಾಕೆ ಹಾಕಿವ್ರಿ?
ಲೇ ಶೆಟ್ಟಿ, ಲೇ ಪುಕುಲ್ಲನ ಮಗನೇ, ಇಂಥದನ್ನೆಲ್ಲ ಹೇಳಿ ಈ ಊರಿನ ಜನರನ್ನ ಎದುರಿಸಬೇಡ. ಮೊದಲ ಭದ್ರ ನಾಯಕನ ಒಡನೆ ಹೋಗಿ ಆ ಗಾಯತ್ರಿಯನ್ನು ಎಳೆದುಕೊಂಡು ಬಾ. ಭದ್ರ ನಾಯಕ್.
ಆಯ್ತು ಯಜಮಾನ್ರಿ, ನಿಮಗ ವಿರುದ್ಧವಾಗಿ ಬೆಳೆಸಿದ ಹೆಣ್ಣು ನಿಮ್ಮಂದ ಮುಖಬೇಕು ಮಣ್ಣು. ಬಾಕಟ್ಟಿ ಎಳೆದುಕೊಂಡು ಬರೋಣ ವ್ಯಕ್ತಿ ಹೆಣ್ಣನ್ನು. ಯಪ್ಪ ಯಪ್ಪ, ಈ 4-5 ತಿಂಗಳದಾಗ ನಾ ಲಗ್ನ ಮಾಡಿ ಸುಖ ಸಾಕು ಕಾಣ್ತೀನಿ ಯಪ್ಪ. ಅದಕ್ಕೆ ನಾನು ದೊಡ್ಡ ಪ್ರಾಣ ಕಾಣುತ್ತ ನಮ್ಮ ಪ್ರಾಣ ಶಿವನೇ ಬಲ. ಬರ್ರಪ್ಪ ಆನಂಗಾನಿ ಗೋಧಿ ರಾಶಿ ಬಾಯಪ್ಪ.
ಗಾಯತ್ರಿ, ಗಂಡನನ್ನು ಕಳೆದುಕೊಂಡರು ಇನ್ನೂ ನಿನ್ನ ಬುದ್ಧಿಗೆ ಮಂಕು ಬಿಟ್ಟಿಲ್ಲ. ಏಯ್! ನಮಗ ಎದುರಾಗಿ ನಿನ್ನ ಮಗನ.
ಅವಮಾನಣ್ಣ, ಅವಮಾನ. ಈ ವೀರ ಸೂರನ ಹೆಸರಿಗೆ ಅವಮಾನ.
ಅವಮಾನ, ಏಯ್! ಸೂರಪ್ಪ, ಇಂದಿನ ಅವಮಾನದ ಮುಂದಿನ ಬಹುಮಾನದ.